ರಜತ್ ಮಾಡಿದ ಕುತಂತ್ರಕ್ಕೆ ಇವತ್ತು ಹನುಮಂತು ನಿಜವಾಗ್ಲೂ ಆ ಒಂದು ಟಾಸ್ಕ್ ನೀವೆಲ್ಲರೂ ಕೂಡ ನೋಡಿರ್ತೀರ, ಗೂಟದ ಮೇಲೆ ನಿಂತ್ಕೊಳ್ತಕ್ಕಂಥದ್ದು. ಅದರಲ್ಲಿ ರಜತ್ತು ತ್ರಿವಿಕ್ರಮ್ ಪರವಾಗಿದ್ದ, ಆ ಮರುಳಿನ ಮೂಟೆಯನ್ನು ಹನುಮಂತುಗೆ ತಗೊಬಂದು ಹಾಕ್ತಾ ಇದ್ದ. ಇಲ್ಲಿ ಇನ್ನೇನು ಟೀಮ್ಗಳಿತ್ತು ಅದು ನಿರ್ಧಾರ ಮಾಡ್ತಾ ಇತ್ತು. ಕೆಲವೊಂದು ಸಾರಿ ಆ ನಿರ್ಧಾರವನ್ನು ಸರಿಯಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ. ಆಗ ಈ ಕ್ಯಾಪ್ಟನ್ ಆಗಿದ್ದಂಥ ರಜತ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕೆ ಬಿಗ್ ಬಾಸ್ ಹೇಳ್ಬಿಟ್ರು. ಅವನು ನಿಮಗೆ ಯಾರಿಗೆ ಎಲ್ರಿಗೂ ಗೊತ್ತಿದೆ ಚೆನ್ನಾಗಿ, ತ್ರಿವಿಕ್ರಮ್ ಪರ ಫಸ್ಟಿಂದನೂ ಕೂಡ ಬ್ಯಾಟಿಂಗ್ ಮಾಡ್ತಾನೆ ಬಂದಿದ್ದಾನೆ. ಒಳ್ಳೆ ಸ್ನೇಹಿತರು, ಒಬ್ಬರೊಬ್ಬರು ಬಿಡಲ್ಲ, ಆ ರೀತಿ ಒಂದು ಮೆಂಟಾಲಿಟಿ ಅವರಿಬ್ಬರಲ್ಲಿ ಇದೆ. ಇಲ್ಲಿ ಮಂಜಣ್ಣ, ಧನರಾಜು ಇವರು ಒಂದಷ್ಟು ಜನ ಹನುಮಂತುಗೆ ಸಪೋರ್ಟ್ ಮಾಡ್ತಾಯಿದ್ರು. ಆದರೆ ಅದು ಇಲ್ಲಿ ವರ್ಕೌಟ್ ಆಗಲಿಲ್ಲ. ಚೈತ್ರ ಕುಂದಾಪುರ ಅವರು ಕೂಡ ಹನುಮಂತನ ಏನಾದರೂ ಮಾಡಿ ಸೋಲಿಸ್ಬೇಕು ಅಂತ ಅಂದ್ಕೊಂಡಿದ್ರು. ಹಾಗಾಗಿ ಜಾಸ್ತಿ ಆ ಮರಳಿನ ಮೂಟೆಯನ್ನು ಹಾಕಿ ಹಾಕಿ ಆ ನಾಲ್ಕು ಜನ, ಮೋಕ್ಷಿತ ಕೂಡ ಕೆಳಗಡೆ ಬಿದ್ದೋಗ್ತಾಳೆ. ಫಸ್ಟು ಭವ್ಯಗೌಡ ಆ ಗೂಟದಿಂದ ಕೆಳಗಡೆ ಬಿದ್ದೋಗ್ತಾಳೆ. ನೆಕ್ಸ್ಟು ಮೋಕ್ಷಿತನೂ ಕೂಡ ಕೆಳಗಡೆ ಬಿದ್ದೋಗ್ತಾಳೆ. ಅವರಿಬ್ಬರು ಮರಳಿನ ಮೂಟೆಗಳನ್ನು ಹಾಕಿ ಹಾಕಿ ಮೂರನೇ ಮತ್ತು ನಾಲ್ಕನೇಯವರಿದ್ದದ್ದು ಈ ತ್ರಿವಿಕ್ರಮು, ಹನುಮಂತು. ಹನುಮಂತುಗೆ ಈ ರಜತ್ ಮಾಡಿದ ಟಾರ್ಗೆಟ್ನಿಂದ ಅವನನ್ನು ಕೆಳಗಡೆ ಬೀಳಿಸ್ತಾರೆ. ಇಲ್ಲಿ ವಿನ್ ಆಗಿದ್ದಂಥ ತ್ರಿವಿಕ್ರಮು ಫಿನಾಲೆಗೆ ಆಟ ಆಡೋಕ್ಕೆ ಟಿಕೆಟನ್ನು ಪಡ್ಕೊಳ್ತಾನೆ. ಇದು ನಿಜವಾಗ್ಲೂ ರಜತ್ ಮಾಡಿದ ಕುತಂತ್ರದಿಂದ ಇದೆಲ್ಲವೂ ಕೂಡ ನಡೀತು. ಆಮೇಲೆ ಇನ್ನೊಂದು ಮಾತು, ನಿನ್ನೆ ಟೀಮ್ ಸೆಲೆಕ್ಟ್ ಮಾಡಿದ್ರು ಅಂದರೆ ಧನರಾಜ್ ಅವ್ರದ್ದು ಒಂದು ಟೀಮು, ಹನುಮಂತು ಅವ್ರದ್ದು ಒಂದು ಟೀಮು. ಹನುಮಂತು ಅವರು ಮಾಡಿದ ತಪ್ಪೇನಪ್ಪ ಅಂತಂದರೆ ಈ ತ್ರಿವಿಕ್ರಮನ್ನು ತನ್ನ ಟೀಮ್ಗೆ ಹಾಕೊಂಡಿದ್ದು. ಒಂದು ವೇಳೆ ಈ ತ್ರಿವಿಕ್ರಮನ್ನು ತನ್ನ ಟೀಮ್ಗೆ ಹಾಕೊಂಡಿರಲಿಲ್ಲ ಅಂತ ಅಂದರೆ ಇವತ್ತು ಆ್ಯಕ್ಚುಲಿ ನಿನ್ನೆ ಆದಮೇಲೆ ಟಾಸ್ಕನ್ನು ಗೆದ್ದು ಹನುಮಂತ್ ಅವರು ಗೆಲ್ತಾರೆ. ಹಾಗಾಗಿ ಇವತ್ತು ಹನುಮಂತು ಟೀಮ್ ಅವರನ್ನೇ ಬಿಟ್ಟಿದ್ರು. ಹನುಮಂತು ನೋಡಿ ತ್ರಿವಿಕ್ರಮನ ಹಾಕೊಂಡಿರಲಿಲ್ಲ ಅಂತಂದರೆ ಆಲ್ಮೋಸ್ಟ್ ಇವತ್ತು ಹನುಮಂತು ಸೀದಾ ಗೆದ್ದು ಫಿನಾಲೆ ಟಿಕೆಟ್ಗೆ ಹೋಗ್ತಾ ಇದ್ದ. ಎಸ್, ಇದಕ್ಕೆ ಆ್ಯಕ್ಚುಲಿ ತ್ರಿವಿಕ್ರಮು ಋಣಭಾರಿ ಆಗಿರಬೇಕು. ನೋಡೋಣ ಮುಂದಿನ ದಿನಗಳಲ್ಲಿ ಹನುಮಂತಂಗೆ ಯಾವ ರೀತಿ ಏನಿಲ್ಲ, ಹನುಮಂತನ ಕಂಡ್ರೆ ಆಗ್ತಾ ಇಲ್ಲ ಅವನಿಗೆ. ನಿಮಗೇನು ಅನಿಸ್ತಿದೆ ಕಮೆಂಟ್ ಮಾಡಿ.